ಹಲೋ ಎಲ್ರಿಗೂ ನಮಸ್ಕಾರ. ನೀವು ನಾನು ಇದನ್ನು ಹೊಲ್ದಿರಲಿಲ್ಲ, ಯಾಕಂದರೆ ನನಗೆ ಒಂದು ಸ್ವಲ್ಪ ಕೆಲಸ ಇತ್ತು, ಹುಷಾರಿಲ್ಲ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆಲ್ಲ ಹೋಗಿ ಬರೋದ್ರಿಂದ ನಾನು ಸ್ಟಿಚ್ ಮಾಡೋಕ್ಕಾಗಿರಲಿಲ್ಲ. ಮತ್ತು ಬೇರೆಯವ್ರದ್ದು ಎಮರ್ಜೆನ್ಸಿ ಇದ್ದಿದ್ದರಿಂದ ಬೇರೆ ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ತಾಯಿದ್ವಿ, ಹಾಗಾಗಿ ಇದನ್ನು ಸ್ಟಿಚ್ ಮಾಡೋಕ್ಕಾಗಲಿಲ್ಲ. ನಾನು ಇದ್ರ ಕಟಿಂಗನ್ನು ತೋರಿಸಿದ್ದೆ, ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಅಂದಿದ್ರ ಏನಂತ, ಇದಕ್ಕೆಲ್ಲ ನಾವು ಬಟ್ಟೆನ ಕೊಡಬೇಕು, ಅಟ್ಯಾಚ್ ಮಾಡ್ಕೊಬೇಕು. ನೀವು ಯಾಕೆ ಆರು ಮುಕ್ಕ ಐದು ಮುಕ್ಕಾಲನ್ನು ತೆಗೆದುಕೊಂಡಿದ್ದೀರಾ ಅಂತ ಕೇಳಿದ್ರ, ಆರ್ಮೋಲು ಕಡಿಮೆ ಆಗಲಿಲ್ವಾ ತುಂಬ ಅಂತ ಕೇಳಿದ್ರ. ತುಂಬ ಏನಂದರೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಯಾರ್ದು ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ನಿಮ್ಗಳಿಗೆ ಗೊತ್ತಿರಲ್ಲ. ನಾನಿಲ್ಲಿ ಏನು ಮಾಡ್ತೀನಿ ಅಂತಂದರೆ ಆರ್ಮೋಲನ್ನು ಇಲ್ಲಿ ಎಷ್ಟು ತೊಗೊಂಡಿರ್ತೀನಿ, ಇಲ್ಲಿಗಿಂತ ಇಲ್ಲಿ ಕಾಲಿಂಚ್ ಹೆಚ್ಚಿಸಿರ್ತೀನಿ. ನೀವು ಅಬ್ಸರ್ವ್ ಮಾಡ್ಬೋದು ನೋಡಿ. ಬೇಕಾದರೆ ನಾನು ಅವತ್ತೇನು ಕಟ್ ಮಾಡಿದ್ನೋ ಅದೇನೇನೆ ಮಾರ್ಕಿಂಗ್ ಇಲ್ಲಿಗಿದ್ರೂ ಕೂಡ ಕಟಿಂಗ್ ಇಲ್ಲಿಗೆ ಬಂದೈತೆ. ಯಾಕಂದರೆ ನಾನು ಏನು ಮಾರ್ಕಿಂಗ್ ಹಾಕ್ತೀನಿ ಅದು ಕಾಲಿಂಚು ಕೆಳಕ್ಕೆ ಹಾಕಿರ್ತೀನಿ. ನಾನು ಇದ್ರೊಳಗೆ ಯಾವುದೂ ಇಲ್ಲ, ಹಂಗೆ ಎತ್ತಿಟ್ಟಿದ್ದೆ ನಾನು. ಈಗ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ನಾನು ಇಲ್ಲಿಗೆ ತೆಗೆದುಕೊಂಡಿರೋದು ಐದು ಮುಕ್ಕಾಲು. ಐದು ಮುಕ್ಕಾಲಿಗೆ ತೆಗೆದುಕೊಂಡ್ರೆ ಕರೆಕ್ಟಾಗಿ ಎಲ್ಲಿಗಿದೆ ಅಲ್ಲಿಗೆ ಮಾರ್ಕ್ ಹಾಕ್ತಾಯಿದ್ದೀನಿ ನೋಡಿ. ಎಲ್ ಶೇಪ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಮೇಲಕ್ಕೈತೆ ನೋಡ್ತಾ ಇರ್ಬೋದು. ನಾನು ಕಟಿಂಗ್ ಮಾಡಿರೋದು ಕೆಳಗಡೆ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ. ಇಲ್ಲಿ ಲೈನ್ ಬಂದರೆ ನಾನು ಕಟಿಂಗ್ ಮಾಡಿರೋದು ಇಲ್ಲಿ ಕರೆಕ್ಟಾಗಿ ಎರಡು ಲೇಯರ್ಗಳನ್ನು ಇಟ್ಕೊತಾ ಇದ್ದೀನಿ. ನೆಕ್ಕು ನೋಡಿ, ನಾನು ಸ್ವಲ್ಪ ಏನು ಮಾರ್ಕಿಂಗ್ ಹಾಕಿರ್ತೀನಿ ಅಲ್ಲಿಂದ ಸ್ಲೋಪ್ ತೆಗಿತೀನಲ್ವ, ಒಂದು ಸ್ವಲ್ಪ ಕೆಳಗಡೆಗೆ ಸ್ಲೋಪ್ ತೆಗಿತೀನಿ. ಹಂಗಾಗಿ ಅಳತೆಗಿಂತ ಕಾಲಿಂಚು ಕೆಳಗಡೆ ಇರುತ್ತೆ. ನಾನು ಇಲ್ಲಿ ಐದು ಮುಕ್ಕಾಲು ತೆಗೆದುಕೊಂಡ್ರೆ ಅದಕ್ಕೆ ಆರು ಇಂಚಿಗೆ ಬಂದಿದೆ. ನಾನಿಲ್ಲಿ ಆರು ಇಂಚ್ ತೆಗೆದುಕೊಂಡ್ರೆ ಆರು ಕಾಲಿಗೆ ಬಂದ್ಬಿಡೋದು. ಹಂಗಾದಾಗ ತುಂಬ ಜಾಸ್ತಿ ಆಗಿಬಿಡುತ್ತೆ ಆರ್ಮೋಲು. ಹಂಗಾಗಿ ನಾನು ಕಡಿಮೆ ತೆಗೆದಿದ್ದೆ ಅಷ್ಟೇನೆ. ಈಗ ತೋರಿಸ್ತೀನಿ ನಾನು. ನೀಟಾಗಿ ಬಂದಿರೋದದು ಆರು ಇಂಚಿಗೆ ನೋಡಿ, ಕರೆಕ್ಟಾಗಿ ಆರು ಇಂಚ್ಗೆ ನಾನು ಇಲ್ಲಿ ಕಟ್ ಮಾಡಿದ್ದೀನಿ. ನೀವಿಲ್ಲ ಅಂದರೆ ಏನಾಗುತ್ತೆ, ನಾವು ಕಡಿಮೆ ಆಮೇಲೆ ತುಂಬ ಆರ್ಮೋಲೆಲ್ಲ ತುಂಬ ಜಾಸ್ತಿ ತೊಗೊಬೇಡಿ. ವರ್ಕ್ ಬ್ಲೌಸಲ್ಲಿ ಕಡಿಮೆ ನಂಗೆ ತೊಗೊಂಡಿರ್ಬೇಕು, ಜಾಸ್ತಿ ನಂಗೆ ತೊಗೊಬಾರ್ದು. ತುಂಬ ಜಾಸ್ತಿ ಆಗಿಬಿಟ್ರೆ ನೀವು ಸ್ಟಿಚ್ ಮಾಡಬೇಕಾದ್ರೆ ಇಷ್ಟೆಲ್ಲ ಆಗಿಬಿಟ್ರೆ ಸ್ಟಿಚ್ ಮಾಡಬೇಕಾದ್ರೆ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಹಂಗಾಗಿ ನಾನಿಲ್ಲಿ ಐದು ಮುಕ್ಕಾಲಿಗೆ ತೆಗೆದುಕೊಂಡ್ರು ಕಾಲು ಇಂಚಿಲ್ಲಿ ಒಂದು ಸ್ವಲ್ಪ ತೋಳು ಕರೆಕ್ಟಾಗಿ ಕೂರ್ಲಿ ಅನ್ನೋ ಕಾರಣಕ್ಕೆ ಸ್ಲೋಪ್ ತೆಗೆದಿದ್ದೀನಲ್ಲ, ಹಂಗಾಗಿ ಕರೆಕ್ಟಾಗಿ ಬರುತ್ತೆ. ನಾವು ಆರು ಇಂಚಿಗೆ ತೊಗೊಂಡ್ರೆ ಆರು ಕಾಲು ಬಂದಿರುತ್ತೆ. ಹಂಗಾಗಿ ನಾನು ವರ್ಕ್ ಬ್ಲೌಸಲ್ಲಿ ಯಾವುದೇ ಕಾರಣಕ್ಕೂ ನಾನು ಆ ಥರ ಮಾಡಲ್ಲ, ಯಾಕಂದರೆ ತುಂಬ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ ವರ್ಕ್ ಬ್ಲೌಸಲ್ಲಿ. ಹಂಗಾಗಿ ನಾನು ಹಂಗೆ ತೆಗೆದುಕೊಂಡಿದ್ದೀನಿ ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಏನೇ ಯಾವ ಉದ್ದೇಶವೂ ಇಲ್ಲ. ಆ ಐದು ಮುಕ್ಕಾಲು ಸಾಕಾಗುತ್ತಾ ಫಾರ್ಟಿ ಎದೆ ಸುತ್ತಳತೆಗೆ ಅಂತ ಕೇಳಿದರು. ನಾನಿಲ್ಲಿ ಆರು ಇಂಚೆ ತೆಗ್ದಿದ್ದೀನಿ. ಆರು ಇಂಚ್ ಅಕಸ್ಮಾತು ನಾನು ಬ್ಯಾಕು ಮತ್ತು ಫ್ರಂಟು ಈಗ ಇಷ್ಟು ತೆಗ್ದಿದ್ರು ಕೂಡ ನಾವು ಬ್ಯಾಕು ಮತ್ತು ಫ್ರಂಟ್ ಏನಿರುತ್ತೆ ಅದು ಎಲ್ಲ ಕೂಡ್ಸಾದ್ಮೇಲೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಎಲ್ಲ ಹಚ್ಚಿ ಬೆಲ್ಟ್ ಪಟ್ಟಿ ಹಚ್ಚಿ ಬ್ಯಾಕು ಮತ್ತು ಫ್ರಂಟನ್ನು ತೋಳು ಕೂಡ್ಸೋದ್ಕಿಂತ ಮುಂಚೆ ನೋಡಿದಾಗ ಅಕಸ್ಮಾತ್ ಇದರಲ್ಲಿ ಇನ್ನೊಂದು ಸ್ವಲ್ಪ ಜಾಸ್ತಿ ಇತ್ತು ಅಂದರೆ ಬ್ಯಾ ಫ್ರಂಟ್ ಪಾರ್ಟಲ್ಲಿ ಒಂದು ಸ್ವಲ್ಪ ಕಡಿಮೆ ಇತ್ತು ಅಂದರೆ ಅವಾಗ ಇನ್ನೂ ಒಂದು ಸ್ವಲ್ಪ ಟ್ರಿಮ್ ಮಾಡ್ಬೋದು. ಈಗಲೇ ನಾವು ಜಾಸ್ತಿ ಮಾಡ್ಕೊಂಬಿಟ್ರೆ ಅಕಸ್ಮಾತು ಟ್ರಿಮ್ ಮಾಡೋಂಗಿಲ್ಲ ಅಂತ ಬಂದಾಗ ತುಂಬಾ ಕಷ್ಟ ಆಗುತ್ತೆ. ಏನಂದರೆ ಜಾಸ್ತಿ ಆಗಿಬಿಟ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಕೆಲವೊಂದು ಬ್ಲೌಸ್ಗೆ ನಾನು ಮುನ್ ಮೊದಲೆಲ್ಲ ಅದೇ ಥರ ಮಾಡ್ತಿದ್ದೆ. ತುಂಬ ಜಾಸ್ತಿ ಆರು ಇಂಚ್ ತೊಗೊಂಬಿಟ್ಟು ಆರು ಕಾಲು ಕಟ್ಟಾಗ್ಬಿಟ್ಟಿರೋದು, ಅದು ತುಂಬ ಜಾಸ್ತಿ ಆಗಿಬಿಟ್ಟು ಆರ್ಮೋಲು ಅಷ್ಟು ನೀಟಾಗಿ ಫಿನಿಶಿಂಗ್ ಅಂತ ಬರ್ತಿರಲ್ಲ. ಅದಕ್ಕೆ ಈಗ ನಾನೇನು ಮಾಡ್ತೀನಿ, ಐದು ಮುಕ್ಕಾಲು ತೆಗೆದುಕೊಂಡು ಕಾಲು ಇಂಚು ನಾನು ಡೌನಿಂಗ್ ಇಲ್ಲಿ ಎಲ್ಲ ಬ್ಲೌಸ್ಗಳಲ್ಲೂ ಇಳಿಸ್ತೀನಿ, ನೀವು ಅಬ್ಸರ್ವ್ ಮಾಡಿರ್ಬೋದು. ಆ ಥರ ಮಾಡೋದ್ರಿಂದ ಫಿನಿಶಿಂಗು ಕೂಡ ನೀಟಾಗಿ ಬರುತ್ತೆ. ನಾನು ಬ್ಲೌಸು ತೋರಿಸ್ತೀನಿ ಬೇಕಂದರೆ. ಇದು ಯಾವುದೋ ಒಂದು ನಾನು ಕಟೋರಿ ಬ್ಲೌಸು ಸ್ಟಿಚ್ ಮಾಡ್ತಿದ್ದೆ ಫ್ರೆಂಡ್ಸ್. ಅವ್ರಿಗೆ ಕಟೋರಿ ಬ್ಲೌಸು ಬೇಕು ಅಂತ ಹೇಳಿದರು. ನೋಡಿ, close neck katori blouse full ಆಯಿತು, ಫಿನಿಶಿಂಗ್ ಆಯಿತು. ಇವತ್ತು ಕೊಡಬೇಕು ಅವ್ರಿಗೆ. ನೋಡ್ತಾ ಇರ್ಬೋದು ಇಲ್ಲಿ ನಾನು ಬ್ಯಾಕು ಮತ್ತು ಫ್ರಂಟು ಎಲ್ಲೂ ಕೂಡ ಮುಂಚೆ ಎಲ್ಲ ನಾನು ಸ್ಟಿಚ್ ಮಾಡ್ತಾಯಿದ್ದೆ, ತುಂಬ ಗ್ಯಾಪ್ ಬಂದಿರೋದು. ಈಗ ಆ ಥರ ಗ್ಯಾಪ್ ಎಲ್ಲ ಏನು ಬರೋಲ್ಲ. ಕರೆಕ್ಟಾಗಿ ಸೈಡ್ ಸ್ಟಿಚ್ ಏನಿದೆ ಅದು ಎರಡು ಸೈಡು ಕರೆಕ್ಟಾಗೇ ಇರುತ್ತೆ. ನೋಡಿ, ಸೈಡ್ ಸ್ಟಿಚ್ ಕರೆಕ್ಟಾಗಿದೆ. ಇಲ್ಲಿ ಅನಿಸ್ಬೋದು ನೆಕ್ ಜಾಸ್ತಿ ಅಂತ, ಆದರೆ ಕ್ಲೋಸ್ ನೆಕ್ ಕೊಟ್ಟಿರೋದ್ರಿಂದ ಇಷ್ಟು ಬೇಕೇ ಬೇಕಾಗುತ್ತೆ ನಮಗೆ. ಹಂಗಾಗಿ ನಾನು ಇದ್ರದ್ದು ಕಟಿಂಗ್ ಸ್ಟಿಚಿಂಗ್ ಒಂದು ಹೇಳ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends.